ಸೈನಿಕರನ್ನು ಸಂಘಟಿತಗೊಳಿಸಿ ಸ್ವರಾಜ್ಯದ ಮೇಲೆ ದಾಳಿ ಮಾಡಲಿಕ್ಕೆ ಅವ್ರಿಗೆ ಆದೇಶನ ಹೊರಡಿಸ್ತಾನೆ. ದಿಲೇರ್ ಖಾನ ಏನು ಮಾಡ್ತಾನ, ಈ ವಜ್ರಗಡದ ಮೇಲೆ ತೋಪುಗಳ ಮೇಲೆ ತೋಪು ಸಿಡಿಸಿ ವಜ್ರಗಡನ ಇವನು ವಶ. ಈ ಸೈನಿಕರು ಯಾರು ತಿಂಗಳ ಪಗಾರ ಇಲ್ಲ ಅವ್ರು ಯಾರು, ಪುರಂದರಗಡನು ಇವನಿಗೆ ಒಲಿಯುವಂಥ ಒಂದೇ ಒಂದು ಸಣ್ಣ ಸೂಚನೆಯು ದಿಲೇರ್ ಖಾನ್ಗೂ ಸಿಗಂಗಿಲ್ಲ. ವಶಪಡಿಸ್ಕೊಂಡಾದ್ಮೇಲೆ ಅಲ್ಲಿರ್ತಕ್ಕಂತಹ ಎಲ್ಲ ಸೈನಿಕರನ್ನ ಸೆರೆ ಹಿಡಿದು ತಂದು ಜಯಸಿಂಹನ ಮುಂದೆ ನಿಲ್ಲಿಸ್ತಾನೆ. ದಿಲೇರ್ ಖಾನ್ಗೆ ಇಲ್ಲಿ ಆಶ್ಚರ್ಯ ಆಗ್ತದೆ, ಹೆಂಗೆ ನನ್ನ ಕಣ್ಣು ತಪ್ಪಿಸಿ ಇವರು ಎಲ್ಲ ಸಾಮಗ್ರಿಗಳನ್ನು ಸಾಗಿಸಿದ್ರು. ನಮ್ಮ ಶಿವಾಜಿ ಮಹಾರಾಜರು ಸ್ವಲ್ಪ ಚಿಂತಾಕ್ರಾಂತರಾಗ್ತಾರೆ. ಯಾಕಪ್ಪ ಅಂತಂದ್ರೆ ಈ ವಿಧರ್ಮೀಯರ ಜೊತೆಗೆ ನಾವು ಸ್ವಧರ್ಮೀಯರು ಒಬ್ರಿಗೊಬ್ರು ಹೊಡೆದಾಡ್ಕೊಳ್ಬೇಕಲ್ಲ ಅಂತ ವಿಚಾರ ಮಾಡಿ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಜಯಸಿಂಹನಿಗೆ ಒಂದು ಪತ್ರನ ಬರೀತಾರೆ. ಏನಪ್ಪ ಅಂತಂದ್ರೆ ಆ ಪತ್ರದ ಸಾರಾಂಶ ಅದರೊಳಗಡೆ ಬರೀತಾರೆ ನಮ್ಮ ಶಿವಾಜಿ ಮಹಾರಾಜರು ಏನು ಅಂತಂದ್ರೆ, ಪಿತೃ ಸಮಾನರಾದ ಜಯಸಿಂಹರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನೀವು ದಕ್ಷಿಣನ ಗೆಲ್ಲೋಣ ಅಂಥೇಳಿ ದಂಡೆತ್ತಿ ಬಂದಿರಿ. ಒಂದು ವೇಳೆ ನೀವು ಸ್ವತಂತ್ರವಾಗಿ ದಕ್ಷಿಣದ ಮೇಲೆ ದಂಡೆತ್ತಿ ಬಂದಿದ್ರಿ ಅಂದ್ರೆ ನಾನೇ ನಿಮ್ಮ ಮುಂದೆ ಬಂದು ನಿಂತು ಸಿರಬಾಗಿ ಗೌರವನ ಸಲ್ಲಿಸ್ತಿದ್ದೆ. ಆದ್ರೆ ನೀವು ಇವತ್ತು ಆ ಔರಂಗಜೇಬನ ಚಾಕ್ರಿಗಾಗಿ ಅವನ ಸೇವಕನಾಗಿ ಇಲ್ಲಿಗೆ ಬಂದಿರಿ. ನಾನೇನಾದರೂ ನಿಮ್ಮ ಮೇಲೆ ಅಂದರೆ ನಾವು ಸ್ವಧರ್ಮೀಯರು ಒಬ್ರಿಗೊಬ್ರು ಹೊಡೆದಾಡ್ಕೊಂಡ್ವಿ ಅಂತಂದ್ರೆ ಲಾಭ ಆಗೋದು ಔರಂಗಜೇಬಗೆ. ಅವಾಗ ನಾವು ಮತ್ತಷ್ಟು ದಾರಿ ಮಾಡಿಕೊಟ್ಟಂಗೆ ಆಗ್ತದೆ ಈ ವಿಧರ್ಮೀಯರಿಗೆ, ಅವರ ಕೆಟ್ಟ ಆಲೋಚನೆಗಳಿಗೆ. ಅಂದರೆ ನಮ್ಮ ಮಠ ಮಂದಿರಗಳನ್ನು ನಾಶ ಮಾಡಲಿಕ್ಕೆ ಅವ್ರಿಗೆ ನಾವೇ ದಾರಿ ಮಾಡಿಕೊಟ್ಟಂಗೆ ಆಗ್ತದೆ. ನೀವು ಯಾರು ಈ ಪ್ರಭು ನಮ್ಮ ಶ್ರೀರಾಮಚಂದ್ರ ಪ್ರಭುಗಳ ವಂಶಸ್ಥರು ಅಂತ ಕೇಳಿ ತಿಳ್ಕೊಂಡಿನಿ. ಇಂಥವರು ಆ ವಿಧರ್ಮೀಯ ಯಾರು ಔರಂಗಜೇಬನಿಗೆ ಸೇವಕನಾಗಿ ನಿಂತಿರುವುದು ನನಗೇನೋ ಅದೊಂಥರ ಶ್ರೇಯಸ್ಕರ ಅನ್ಸೋವಲ್ತು. ಸೊ ನೀವು ಒಂದು ಕೆಲಸ ಮಾಡಿರಿ, ಏನಪ್ಪ ಅಂತಂದ್ರೆ ಉತ್ತರದಲ್ಲಿರ್ತಕ್ಕಂತಹ ರಾಜ ಜಶ್ವಂತ್ ಸಿಂಹ ಮತ್ತು ರಾಣಾ ರಾಜಸಿಂಹ ಜೋಡಿ ಕೈ ಜೋಡಿಸಿ ಔರಂಗಜೇಬನ ಮೇಲೆ ನೀವು ತಿರುಗಿ ಬೀಳ್ರಿ. ನಿಮಗೆ ನಾನು ಹೆಗಲು ಕೊಟ್ಟು ಸೈನ್ಯ ಸಮೇತವಾಗಿ ಬಂದು ನಿಲ್ತೀನಿ. ಈ ವಿಧರ್ಮೀಯರ ದುಷ್ಟ ಆಡಳಿತ ಏನದಲ್ಲ ಈ ಭರತಖಂಡದೊಳಗೆ, ಅದನ್ನು ಹೇಳಿ ಹೆಸರಿಲ್ದಂಗೆ ಮಾಡೋಣ ಅಂತ ನಾವೆಲ್ಲರೂ ಕೂಡಿ. ಆಮೇಲೆ ಈ ಭರತಖಂಡಕ್ಕೆ ನೀವೇ ಸಾಮ್ರಾಟರಾಗ್ರಿ. ಇದನ್ನು ನಾನು ನನ್ನ ಮನಸ್ಸಿನಿಂದ ಹೇಳಲಿಕ್ಕತ್ತೀನಿ. ಪ್ರಭು ಶ್ರೀರಾಮಚಂದ್ರ ಪ್ರಭುಗಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇದರಲ್ಲಿ ಯಾವುದೇ ಕಪಟ ಇಲ್ಲ ಅಂತ ನಮ್ಮ ಶಿವಾಜಿ ಮಹಾರಾಜರು ಜಯಸಿಂಹನಿಗೆ ಒಂದು ಪತ್ರ ಬರೆದು ಕಳಿಸ್ತಾರೆ. ಸೊ ಜಯಸಿಂಹನಿಗೆ ಈ ಪತ್ರ ಬಂದು ತಲುಪ್ತದ. ಪತ್ರ ಓದ್ತಾನೆ. ಓದಿದ ಮೇಲೆ ಅವನಿಗೆ ಅರ್ಥ ಆಗ್ತದೆ. ಯಾಕಂದರೆ ಯಾವುದೇ ನಿರ್ಭೀತಿಯಿಂದ ಮತ್ತು ಪ್ರಾಮಾಣಿಕವಾಗಿ ಬರೆದಿರ್ತಕ್ಕಂಥ ನಮ್ಮ ಶಿವಾಜಿ ಮಹಾರಾಜರದ್ದು ಯೋಚನೆ ಅವನಿಗೆ ಅರ್ಥ ಆಗ್ತದೆ.
ಅವ್ನಿಗೆ ಗೊತ್ತಾಗ್ತದೆ ಯಾರೇ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಥರ ಬರಲಿಕ್ಕೆ ಚಾನ್ಸ್ ಇಲ್ಲ. ಬಟ್ ಒಂದು ದುರಾದೃಷ್ಟ ಅಂದ್ರೆ ಏನಂತಂದ್ರೆ, ನೀವು ಬರೆದಿರೋ ನಮ್ಮ ಶಿವಾಜಿ ಮಹಾರಾಜರು ಹೇಳಿರ್ತಾರಲ್ರಿ, ಎಲ್ಲ ಒಟ್ಟಿಗೆಯಾಗಿ ಔರಂಗಜೇಬನ ಮೇಲೆ ಅಟ್ಯಾಕ್ ಮಾಡೋಣ ಅಂಥೇಳಿ, ಆ ಒಂದು ಸಣ್ಣ ವಿಚಾರನೂ ಅವನಿಗೆ ಬರಂಗಿಲ್ಲ. ಅವನ ಮನಸ್ಸು ಅಷ್ಟು ದುರ್ಬಲ ಆಗಿ ಹೋಗ್ಬಿಟ್ಟಿರ್ತದೆ ಔರಂಗಜೇಬನ ವಿಷಯದಲ್ಲಿ, ಅವನಿಗೆ ಅದ್ರದ್ದು ಸಣ್ಣ ಯೋಚನೆನೂ ಬರಂಗಿಲ್ಲ. ಏನು ಮಾಡ್ಬಿಡ್ತಾನವ ಅಂತಂದ್ರೆ ಅದಕ್ಕೊಂದು ಪ್ರತಿ ಉತ್ತರನೂ ಬರೆಯಂಗಿಲ್ಲ ಪತ್ರಕ್ಕೆ. ನಮ್ಮ ಶಿವಾಜಿ ಮಹಾರಾಜರು ವೇಟ್ ಮಾಡ್ತಾರ ಮಾಡ್ತಾರ, ಉತ್ತರ ಬರಂಗಿಲ್ಲ, ನಿರಾಶೆ ಆಗಂಗಿಲ್ಲ ನಮ್ಮ ಶಿವಾಜಿ ಮಹಾರಾಜರಿಗೆ. ಏನು ಮಾಡ್ತಾರಪ್ಪ ಅಂತಂದ್ರೆ ಉಲ್ಟಾ ಮತ್ತೊಂದು ಪತ್ರ ಬರೀತಾರೆ. ಅದನ್ನು ಓದಿ ಜಯಸಿಂಹ ಸುಮ್ಮ ಕೂಡ್ತಾನ. ಅವಾಗಲೂ ನಮ್ಮ ಶಿವಾಜಿ ಮಹಾರಾಜರು ನಿರಾಶೆಗೊಳ್ಳಂಗಿಲ್ಲ ರೀ. ಏನು ಮಾಡ್ತಾರಪ್ಪ ಅಂದ್ರೆ ಮತ್ತೆ ಒಂದು ಕಂಟಿನ್ಯೂಸ್ ಒಂದು 3-4 ಪತ್ರಗಳನ್ನ ಬರೀತಾರ ಬರೀತಾರ ಬರೀತಾರ. ಆ ಕಡೆ ಅವ್ನು ಜಯಸಿಂಹ ಯಾವುದೇ ಉತ್ತರನೂ ಕೊಡಂಗಿಲ್ಲ. ಬದಲಿ ಏನು ಮಾಡ್ತಾನಪ್ಪ ಅಂತಂದ್ರೆ ಮತ್ತಷ್ಟು ಸೈನಿಕರನ್ನು ಸಂಘಟಿತಗೊಳಿಸಿ ಸ್ವರಾಜ್ಯದ ಮೇಲೆ ದಾಳಿ ಮಾಡಲಿಕ್ಕೆ ಅವ್ರಿಗೆ ಆದೇಶನ ಹೊರಡಿಸ್ತಾನೆ. ಇನ್ನು ಈ ದಿಲೇರ್ ಖಾನ ಏನು ಮಾಡ್ತಾನ, ಈ ವಜ್ರಗಡದ ಮೇಲೆ ತೋಪುಗಳ ಮೇಲೆ ತೋಪು ಸಿಡಿಸಿ ವಜ್ರಗಡನ ಇವನು ವಶ ಪಡಿಸ್ಕೋತಾನೆ. ವಶ ಪಡಿಸ್ಕೊಂಡಾದಮೇಲೆ ಅಲ್ಲಿರ್ತಕ್ಕಂತಹ ಎಲ್ಲ ಸೈನಿಕರನ್ನು ಸೆರೆ ಹಿಡಿದು ತಂದು ಜಯಸಿಂಹನ ಮುಂದೆ ನಿಲ್ಲಿಸ್ತಾನೆ. ಇಲ್ಲಿ ನೋಡ್ರಿ, ಈ ಮೊಘಲ ಸೈನಿಕರು ಯಾರೇ ವೈರಿ ಸೈನಿಕರನ್ನು ಬಂಧಿಸಿದ್ರು ಅಂತಂದ್ರೆ ಅವ್ರನ್ನ ಜೀವಂತ ಬಿಡಂಗಿಲ್ಲ, ಅವ್ರನ್ನ ಸಾಯಿಸ್ಬಿಡ್ತಿರ್ತಾರೆ. ಬಟ್ ಜಯಸಿಂಹ ಏನು ಮಾಡ್ತಾನೆ, ಒಂದು ಟ್ರಿಕ್ ಯೂಸ್ ಮಾಡ್ತಾನೆ ಇಲ್ಲಿ. ಏನಪ್ಪ ಅಂತಂದ್ರೆ ಸೆರೆ ಸಿಕ್ಕಿರ್ತಕ್ಕಂತಹ ಎಲ್ಲ ಸೈನಿಕರನ್ನು ಸಾಯಿಸಂಗಿಲ್ಲ ಅವ. ಏನು ಮಾಡ್ತಾನೆ, ಶಿಕ್ಷೆ ಕೊಡದೆ ಅವ್ರನ್ನ ಬಿಟ್ಬಿಡ್ತಾನೆ. ಯಾಕಂತಂದ್ರೆ ಈ ಏನು ಸೆರೆ ಸಿಕ್ಕಿರ್ತಕ್ಕಂಥ ಸೈನಿಕರನ್ನ ಬಿಟ್ಟೆ ಅಂತಂದ್ರೆ ಈ ಸಿಂಹಗಡ ಮತ್ತು ಪುರಂದರಗಡದಲ್ಲಿರ್ತಕ್ಕಂಥ ಎಲ್ಲ ಸೈನಿಕರು ಬಂದು ನನಗೆ ಶರಣಾಗ್ತಾರ. ನಿಮ್ಗಾಗಲೇ ಹೇಳಿದ್ನಲ್ರಿ, ಯಾಕಂದ್ರೆ ಈ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಯಾವುದೇ ಒಬ್ಬ ವೈರಿ ಹೋರಾಟ ಮಾಡ್ದ ಅಂತಂದ್ರೆ ಒಂದು ಅವ್ನು ಡಿಸೈಡ್ ಮಾಡಿಬಿಡ್ತಾನೆ, ಸಾವು ನಿಶ್ಚಯ, ಒಂದು ಗೆಲುವು ಇಲ್ಲಾಂದರೆ ಸಾವು. ಯಾಕಂದ್ರೆ ಸೆರೆ ಸಿಕ್ಕ ಮೇಲೆ ಅಂತೂ ಅವ್ರು ಸಾಯಿಸ್ತಾರೆ. ಅದಕ್ಕೆ ಉಗ್ರವಾದ ಹೋರಾಟ ಮಾಡ್ತಿರ್ತಾರೆ ಈ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಯಾರೇ ವೈರಿಗಳು ಹೋರಾಟ ಮಾಡಿದ್ರು. ಸಾಯಂಗಿದ್ರು ಇಲ್ಲೇ ಯುದ್ಧ ಮಾಡ್ಕೊಂಡೇ ಸಾಯೋಣ, ಅವ್ರ ಕೈಯೊಳಗೆ ಯಾಕೆ ಸಾಯೋದು ಅಂಥೇಳಿ. ಸೊ ಹಿಂಗಾಗಿ ಇದು ಗೊತ್ತಿರ್ತದಲ್ಲ ಎಲ್ಲರಿಗೂ. ಅದ್ರ ಸಂಬಂಧ ಏನು ಜಯಸಿಂಹ ಮಾಡ್ತಾನೆ, ಇವ್ರು ಹೆಂಗೂ ಸಿಕ್ಕಾರ ಬಿಟ್ಬಿಟ್ಟಿವಿ, ಅದಕ್ಕೆ ಹೆದರ್ಕೊಂಡ್ಬಿಟ್ಟು ಉಳಿದಿದ್ದು ಎಲ್ಲ ಶಿವಾಜಿ ಸೈನಿಕರು ಬಂದು ನನಗೆ ಶರಣಾಗ್ತಾರ ಅಂತ ಅವ್ನು ಪ್ಲ್ಯಾನ್ ಮಾಡಿ ಇವ್ರನ್ನೆಲ್ಲ ಬಿಟ್ಟು ಕಳಿಸ್ತಾನೆ. ಯಾರಿಗೆ ಅಂಜಿಕ್ರಿ, ಈ ಸೈನಿಕರು ಯಾರು ತಿಂಗಳ ಪಗಾರ ಇಲ್ಲ ಅವ್ರು ಯಾರು, ನಮ್ಮ ಶಿವಾಜಿ ಮಹಾರಾಜರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಹ ಸಮರ ವೀರರವರೆಲ್ಲ, ಧರ್ಮನಿಷ್ಠರು, ಸ್ವಾಮಿನಿಷ್ಠರು. ಈ ಜಯಸಿಂಹನಿಗೆ ಒಂದು ಪೈಸಾದು ಉಪಯೋಗ ಆಗಂಗಿಲ್ಲ ರೀ. ಯಾವ ಒಬ್ಬೇ ಒಬ್ಬ ಸೈನಿಕನೂ ಆಚೆ ಬಂದು ಇವ್ರ ಜೋಡಿ ಕೈ ಜೋಡ್ಸಂಗಿಲ್ಲ, ಶರಣಾಗತನ ಆಗಂಗಿಲ್ಲ. ಉಲ್ಟಾ ಏನು ಮಾಡ್ತಾರಪ್ಪ ಅಂತಂದ್ರೆ ಯಾವ ದಿಕ್ಕಿನಲ್ಲಿ ಎಲ್ಲಿ ಬಂದು ಅಟ್ಯಾಕ್ ಮಾಡ್ತಾರೋ ಗೊತ್ತಾಗಲ್ಲ. ಉಲ್ಟಾ ಇವ್ರಿಗೆ ಜಯಸಿಂಹ ಮತ್ತು ಸೈನಿಕರ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಹಣ್ಣುಗಾಯಿ ನೀರುಗಾಯಿ ಮಾಡ್ತಾರೆ.
ಸೊ ಇದೊಂದು ಪ್ಲ್ಯಾನ್ ಉಲ್ಟಾ ಹೊಡಿತು. ಆಮೇಲೆ ಈ ಸಿಂಹಗಡ ಮತ್ತು ಪುರಂದರಗಡ ಮೇಲೆ ಅಟ್ಯಾಕ್ ಮಾಡಿ 3 ತಿಂಗಳಾದರೂ ಇವ್ರ ಕೈಗೆ ಸಿಗುವಂತಹ ಒಂದೇ ಒಂದು ಸಣ್ಣ ಸೂಚನೆ ಇವ್ರಿಗೆ ಬರಂಗಿಲ್ಲ. ಇದರಿಂದ ಈ ಜಯಸಿಂಹ ಮತ್ತು ಅವನ ಸೈನಿಕರಿಗೆ ಸ್ವಲ್ಪ ನಿರಾಶೆ ಕಾಡಲಿಕ್ಕೆ ಶುರು ಆಗ್ತದೆ. ಆಮೇಲೆ ಈ ದಿಲೇರ್ ಖಾನ್ ಏನು ಮಾಡಿರ್ತಾನೆ ಹೇಳಿ, ವಜ್ರಗಡದ ಮೇಲೆ ಅಟ್ಯಾಕ್ ಮಾಡಿರ್ತಾನೆ ನೋಡ್ರಿ. ಪುರಂದರಗಡ ನಮ್ಗೆ ಸಿಕ್ಬಿಡ್ತದೆ, ವಜ್ರಗಡನ ನಾನು ವಶಪಡಿಸ್ಕೊಂಡ್ಬಿಟ್ರೆ ಪುರಂದರಗಡನ ಆರಾಮ. ಯಾಕಂತಂದ್ರೆ ಅಗತ್ಯವಾಗಿರ್ತಕ್ಕಂಥ ಆಹಾರ ಮತ್ತು ಯುದ್ಧ ಸಾಮಗ್ರಿಗಳೆಲ್ಲ ಇಲ್ಲಿ ವಜ್ರಗಡದಿಂದನೇ ಹೋಗ್ಬೇಕಲ್ಲ ಪುರಂದರಗಡ. ಸೊ ಅದನ್ನು ವಶಪಡಿಸ್ಕೊಂಡೆ ಅಂದ್ರೆ ನಂಗೆ ಪುರಂದರಗಡ ಆರಾಮಾಗಿ ಸಿಕ್ಬಿಡ್ತದೆ ಅಂದ್ಕೊಂಡಿರ್ತಾನೆ. ಬಟ್ ಪುರಂದರಗಡನು ಇವನಿಗೆ ಒಲಿಯುವಂಥ ಒಂದೇ ಒಂದು ಸಣ್ಣ ಸೂಚನೆಯೂ ದಿಲೇರ್ ಖಾನ್ಗೂ ಸಿಗಂಗಿಲ್ಲ. ಯಾಕಂತಂದ್ರೆ ಈ ದಿಲೇರ್ ಖಾನ ಏನು ತೋಪುಗಳು ತೊಗೊಂಡು ಅಟ್ಯಾಕ್ ಮಾಡ್ತಾನೆ ನೋಡ್ರಿ, ಆ ಅಟ್ಯಾಕ್ ಮಾಡಿದಾಗ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ವಜ್ರಗಡದಲ್ಲಿರ್ತಕ್ಕಂತಹ ಆಹಾರ ಧಾನ್ಯ ಮತ್ತು ಏನೋ ಯುದ್ಧ ಸಾಮಗ್ರಿಗಳನ್ನು ಎಲ್ಲ ಪುರಂದರಗಡಕ್ಕೆ ಗುಪ್ತ ಮಾರ್ಗದ ಮೂಲಕ ಸಾಗಿಸ್ಬಿಟ್ಟಿರ್ತಾರೆ. ಇವನಿಗೆ ಗೊತ್ತೇ ಆಗಿರಂಗಿಲ್ಲ. ಸೊ ಅಲ್ಲಿ ಸೇಫು ಪುರಂದರಗಡದಲ್ಲಿ. ಯಾಕಂತಂದ್ರೆ ವಜ್ರಗಡ ಅವ್ರ ವಶಕ್ಕೆ ಹೋದ್ರೂ ಸಾಕಾಗುವಷ್ಟು ಆಹಾರ ಧಾನ್ಯ ಮತ್ತು ಯುದ್ಧ ಸಾಮಗ್ರಿಗಳು ಅಲ್ಲಿರ್ತಾವ. ಹೀಗಾಗಿ ಆ ಪುರಂದರಗಡನು ಇವನಿಗೆ ಸಿಗುವಂಥ ಯಾವುದೇ ಸೂಚನೆ ಸಿಗಂಗಿಲ್ಲ. ದಿಲೇರ್ ಖಾನ್ಗೆ ಇಲ್ಲಿ ಆಶ್ಚರ್ಯ ಆಗ್ತದೆ, ಹೆಂಗೆ ನನ್ನ ಕಣ್ಣು ತಪ್ಪಿಸಿ ಇವರು ಎಲ್ಲ ಸಾಮಗ್ರಿಗಳನ್ನು ಸಾಗಿಸಿದ್ರು ಅಂತ. ಏನು ಮಾಡ್ತಾನೋ ತನ್ನ ಸೈನ್ಯನ ಇನ್ನಷ್ಟು ಬಲಿಷ್ಠಗೊಳಿಸ್ತಾನೆ ಪುರಂದರಗಡದ ವಿರುದ್ಧ. ಮತ್ತು ಏನು ಮಾಡ್ತಾನಪ್ಪ ಅಂತಂದ್ರೆ ಈ ವಜ್ರಗಡದ ಮೇಲೆ ಹೆಂಗೆ ತೋಪು ಸಿಡಿಸಿ ವಶಪಡಿಸ್ಕೊಂಡಲ್ಲ, ಪುರಂದರಗಡನು ತೋಪು ಸಿಡಿಸಿ ವಶಪಡಿಸ್ಕೊಳ್ಳು ಅಂತ ಹೇಳಿ ಆಜ್ಞೆ ಹೊರಡಿಸ್ತಾನ. ತೋಪನ್ನ ತಂದು ಪುರಂದರಗಡದ ಮುಂದೆ ನಿಂದಿರಿಸ್ತಾನೆ. ಸೊ ಮುಂದೆ ಏನಾಗ್ತದೆ, ಯಾಕಂತಂದ್ರೆ ಈ ಉತ್ತರಕ್ಕೆ ಪ್ರತಿ ಉತ್ತರ ಬರೋವಲ್ತು. ನಮ್ಮ ಶಿವಾಜಿ ಮಹಾರಾಜರು ಬೇರೆ ಏನು ತಂತ್ರ ಮಾಡ್ತಾರ ಮತ್ತು ಪುರಂದರಗಡ ಏನಾದರೂ ಇವ್ರ ವಶಕ್ಕೆ ಸಿಗ್ತದೋ ಏನಾಗ್ತದೆ ಅನ್ನೋದನ್ನು ಮುಂದಿನ ವಾರ ನೋಡೋಣ ಧನ್ಯರ. ಅಲ್ಲಿ ತನಕ ಎಲ್ಲ ಧನ್ಯರುಗಳಿಗೆ ನಮಸ್ಕಾರ.